ಮಹಾಭಾರತದ ಕಥೆಯನ್ನು ನೋಡಿದಾಗ ನಮಗೆ ಅರ್ಜುನ ಮತ್ತು ಕರ್ಣನೇ ಮಹಾನ್ ಬಿಲ್ವಿದ್ಯೆಗಾರರು ಎನಿಸುತ್ತದೆ ಅಲ್ಲವೇ? ಅರ್ಜುನ ಮತ್ತು ಕರ್ಣನನ್ನು ಕೂಡ ಬಿಲ್ವಿದ್ಯೆಯಲ್ಲಿ ಮೀರಿಸುವ ವೀರನೊಬ್ಬನಿದ್ದಾನೆ. ಹಾಗಾದರೆ ಯಾರವನು? ಇವರಿಬ್ಬರಿಗಿಂತಲೂ ಅತ್ಯುನ್ನತ ಬಿಲ್ಲುಗಾರ ಎಂಬುದು ನಿಮಗೆ ತಿಳಿದಿದೆಯೇ? ಇದು ಲಕ್ಷ್ಮಣಾಳ ಸ್ವಯಂವರದಲ್ಲಿ ಬಹಿರಂಗವಾಗುವ ವಿಷಯ. ಹಾಗಾದರೆ ಆ ವೀರ ಯಾರು ಎಂದು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮಹಾಭಾರತದಲ್ಲಿ ಸಾವಿರಾರು ಜನ ವೀರ ಯೋಧರಿದ್ದರು, ಮಹಾನ್ ಶಸ್ತ್ರಜ್ಞರಿದ್ದರು. ಅರ್ಜುನ ಮತ್ತು ಕರ್ಣನೇ ಶ್ರೇಷ್ಠ ಬಿಲ್ಲುಗಾರ. ಬಿಲ್ವಿದ್ಯೆಯಲ್ಲಿ ಅರ್ಜುನ ಮತ್ತು ಕರ್ಣನನ್ನು ಸೋಲಿಸಲು ಯಾರಿಂದಲೂ ಸಾಧ್ಯವಿಲ್ಲ ಎನ್ನುವ ಮಾತನ್ನು ಕೇಳಿದ್ದೇವೆ. ಅರ್ಜುನ ಮತ್ತು ಕರ್ಣ ಇಬ್ಬರು ಮಹಾನ್ ಬಿಲ್ಲುಗಾರರೆಂಬುದೇನೋ ನಿಜ. ಆದರೆ ಅವರಿಬ್ಬರನ್ನೂ ಸೋಲಿಸಿದ ಮಹಾನ್ ಬಿಲ್ಲುಗಾರನ ವಿಷಯವನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇದು ಲಕ್ಷ್ಮಣಾಳ ಸ್ವಯಂವರದಲ್ಲಿ ನಡೆದ ಘಟನೆ. ಲಕ್ಷ್ಮಣ ಎಂದರೆ ಮಹಾಭಾರತದಲ್ಲಿ ಬರುವ ಲಕ್ಷ್ಮಣ. ಆದರೆ ಈಕೆ ರಾಮಾಯಣದ ಲಕ್ಷ್ಮಣ ಅಲ್ಲ, ಮಹಾಭಾರತದಲ್ಲಿ ಕಾಣಿಸಿಕೊಳ್ಳುವ ಲಕ್ಷ್ಮಣ. ಮದ್ರದೇಶದ ರಾಜಕುಮಾರಿ, ಅತ್ಯಂತ ಸುಂದರಿ ಹಾಗೂ ಒಂದಿಷ್ಟು ಯುದ್ಧ ಕಲೆಗಳನ್ನು ಕೂಡ ಬಲ್ಲವಳೀಕೆ. ಈಕೆ ನೋಡಲು ಸುರ ಸುರದ್ರೂಪಿ ಸುಂದರಿಯಾದ ಕಾರಣ ಅನೇಕ ರಾಜರು ಈಕೆಯನ್ನು ಮದುವೆಯಾಗಲು ಬಯಸ್ತಾರೆ. ಅರ್ಜುನ ಮತ್ತು ಕರ್ಣನ ನಿಜ ಬಣ್ಣ ಕಳಚಿ ಬಿದ್ದಿದ್ದು, ಇವರ ಬಲಕ್ಕೆ ಧಕ್ಕೆ ಬಂದಿದ್ದು ಈ ಮುದ್ದಾದ ಮದ್ರದೇಶದ ರಾಜಕುಮಾರಿ ಲಕ್ಷ್ಮಣಾಳ ಸ್ವಯಂವರದ ಸಮಯದಲ್ಲೇ. ಲಕ್ಷ್ಮಣಾಳ ತಂದೆ ಆಕೆಗೆ ವಿವಾಹ ಮಾಡಿಸಲು ಮುಂದಾಗ್ತಾನೆ. ತನ್ನ ಮಗಳಿಗೆ ಯೋಗ್ಯ ವರವೆನ್ನಿಸಿಕೊಳ್ಳಲು ಬಯಸುವವನು ಸ್ವಯಂವರದಲ್ಲಿ ಭಾಗಿಯಾಗಬಹುದು ಎಂದು ಸಾರುತ್ತಾನೆ. ಈ ಸ್ವಯಂವರದಲ್ಲಿ ಅರ್ಜುನ ಮತ್ತು ಕರ್ಣ ಕೂಡ ಸೇರಿರ್ತಾರೆ. ಆದರೆ ಬಿಲ್ವಿದ್ಯೆ ಕಲೆಯಲ್ಲಿ ನಿಪುಣರೆನಿಸಿಕೊಂಡರೂ ಇವರೇ ಸ್ವಯಂವರದಲ್ಲಿ ಬಿಲ್ವಿದ್ಯೆ ಪಂದ್ಯದಲ್ಲಿ ಪಂದ್ಯದಲ್ಲಿ ಸೋಲನ್ನು ಅನುಭವಿಸ್ತಾರೆ. ಲಕ್ಷ್ಮಣಾಳ ಸ್ವಯಂವರದಲ್ಲಿ ಕೇವಲ ಅರ್ಜುನ ಮತ್ತು ಕರ್ಣ ಇಬ್ಬರೇ ಇರಲಿಲ್ಲ, ಬದಲಾಗಿ ಶ್ರೀಕೃಷ್ಣನೂ ಭಾಗಿಯಾಗಿದ್ದ. ಈಕೆಯ ಸ್ವಯಂವರದಲ್ಲಿ ಬಿಲ್ವಿದ್ಯೆ ಇರುತ್ತದೆ. ಆಗ ಅರ್ಜುನ ಮತ್ತು ಕರ್ಣ ಸೋಲುತ್ತಾರೆ ಹಾಗೂ ಶ್ರೀಕೃಷ್ಣನು ಸರಿಯಾಗಿ ಬಾಣವನ್ನು ಹೂಡುವ ಮೂಲಕ ಸ್ವಯಂವರವನ್ನು ಗೆದ್ದು ಲಕ್ಷ್ಮಣಾಳನ್ನು ವಿವಾಹವಾಗುತ್ತಾನೆ. ಇಲ್ಲಿ ಅರ್ಜುನ ಮತ್ತು ಕರ್ಣನಿಗಿಂತಲೂ ಬಿಲ್ವಿದ್ಯೆಯಲ್ಲಿ ಶ್ರೀಕೃಷ್ಣನೇ ಉತ್ತಮ ಎಂದು ಗುರುತಿಸಿಕೊಳ್ಳುತ್ತಾನೆ. ಶ್ರೀಕೃಷ್ಣನು ಅನೇಕ ವಿವಿಧ ಅಸ್ತ್ರಗಳನ್ನು ಹೊಂದಿದ್ದನು. ಅದರಲ್ಲಿ ಸಾರಂಗ ಎನ್ನುವ ಬಿಲ್ಲು ಕೂಡ ಒಂದಾಗಿದೆ. ಈ ಬಿಲ್ಲು ಅಲೌಕಿಕವಾಗಿ, ದೈವಿಕವಾಗಿ ಎಲ್ಲ ಅಂಶಗಳಲ್ಲೂ ಸಮರ್ಥವೆನಿಸಿಕೊಂಡಿತ್ತು. ಶ್ರೀಕೃಷ್ಣನು ಶಾಲ್ವ, ಪೌಂಡ್ರಕ, ಬಾಣಾಸುರನೊಂದಿಗೆ ಯುದ್ಧವನ್ನು ಮಾಡುವಾಗ ಹಾಗೂ ಪಾರಿಜಾತವನ್ನು ಅಪಹರಿಸುವಾಗ ತನ್ನ ಸಾರಂಗ ಬಿಲ್ಲನ್ನು ಪ್ರಯೋಗಿಸಿದ್ದನು. ನಾವು ಅರ್ಜುನ ಮತ್ತು ಕರ್ಣರೇ ಬಿಲ್ವಿದ್ಯೆಯಲ್ಲಿ ನಿಪುಣರು ಎಂದು ತಿಳಿದುಕೊಂಡಿದ್ದೇವೆ. ಆದರೆ ಅರ್ಜುನ ಮತ್ತು ಕರ್ಣನಿಗೆ ಹೋಲಿಸಿದರೆ ಶ್ರೀಕೃಷ್ಣ ಮಹಾನ್ ಬಿಲ್ವಿದ್ಯೆಗಾರನಾಗಿದ್ದ. ಬಿಲ್ವಿದ್ಯೆಯಲ್ಲಿ ಅರ್ಜುನ ಮತ್ತು ಕರ್ಣನನ್ನು ಸೋಲಿಸುವ ಶಕ್ತಿ ಶ್ರೀಕೃಷ್ಣನಿಗೆ ಮಾತ್ರ ಇತ್ತು ಎಂದು ಹೇಳಲಾಗುತ್ತದೆ. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.